ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮಗೆ ಇವತ್ತು ಪೊಟಾಟೊ ಚಿಪ್ಸ್ ರೆಸಿಪಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ, ಹೇಗೆ ಮಾಡೋದು ಅಂತವ. ತುಂಬ ಚೆನ್ನಾಗಿರುತ್ತೆ ಪೊಟಾಟೊ ಚಿಪ್ಸು. ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಮಕ್ಕಳೆಲ್ಲ ಇವಾಗ ಹೊರ್ಗಡೆ ಚಿಪ್ಸ್ ಎಲ್ಲ ತಿಂತಾರೆ, ಆಯಿಲ್ ಐಟಮ್ಸು ಇರುತ್ತೆ, ಪ್ಯಾಕೆಟಲ್ಲಿ ಪ್ಯಾಕ್ ಮಾಡಿರ್ತಾರೆ. ಮಾಡಿ ಎಷ್ಟು ದಿನ ಆಗಿರುತ್ತೋ ಏನೋ, ಮಕ್ಕಳಿಗೂ ಕೊಡೋದಕ್ಕಾಗಲ್ಲ. ಅದು ಆಯಿಲ್ ಐಟಮ್ಸ್ ಆಗಿರುತ್ತೆ, ಹುಳ ಎಲ್ಲ ಇರ್ತವೆ. ಇನ್ಸ್ಟಾಗ್ರಾಮಲ್ಲೆಲ್ಲ ತೋರಿಸ್ತಾ ಇರ್ತಾರೆ. ಅದನ್ನು ನೋಡಿ ನಮಗೆ ತಿನ್ನಬೇಕು ಅಂತಲೂ ಅನಿಸಲ್ಲ, ಹೊರ್ಗಡೆ ಫುಡ್ಡ ಮಕ್ಕಳಿಗೂ ಕೊಡಬೇಕು ಅನ್ಸ್ತಲೂ ಅನಿಸಲ್ಲ, ಆ ಥರ ಇರುತ್ತೆ ಆ ಫುಡ್ ನೋಡಿ. ಅದಕ್ಕೆ ನಾವು ಮನೆಯಲ್ಲೇ ಮಾಡಿ ಸ್ಟೋರೇಜ್ ಮಾಡಿ ಇಟ್ಕೊಬಿಟ್ರೆ ಎಷ್ಟು ಒಂದು ವರ್ಷ ಆದರೂ ಏನೂ ಆಗಲ್ಲ ಫ್ರೆಂಡ್ಸ್, ಹಾಗೇ ಇರುತ್ತೆ ಅದು, ಅಷ್ಟು ಚೆನ್ನಾಗಿರುತ್ತೆ. ನಾವು ಎಷ್ಟು ನೀಟಾಗಿ ಒಣಗಿಸ್ಬಿಟ್ಟು ಇಡ್ತೀವೋ ಚಿಪ್ಸ ಚೆನ್ನಾಗಿ ಬರುತ್ತೆ. ಇಮಿಡಿಯೇಟ್ಲಿ ಮಾಡಿಬಿಟ್ಟು ಕೊಡ್ಬೋದು. ಆಯಿಲ್ ಕರೆದ್ಬಿಟ್ಟು ಮಕ್ಕಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಏನೂ ಎಫೆಕ್ಟ್ ಇರಲ್ಲ. ಮನೇಲೇ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಈ ಥರ ನೀವು ಒಂದು ಸತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ನಾನು ಈ ಬಾಕ್ಸಿಗೆ ಹಾಕಿ ಸ್ಟೋರೇಜ್ ಮಾಡಿ ಇಟ್ಟಿದ್ದೀನಿ. ಮಾಡಿ ಮೂರು ತಿಂಗಳಾಯಿತು, ಏನಂದ್ರೆ ಏನೂ ಆಗಿಲ್ಲ, ಅಷ್ಟು ಚೆನ್ನಾಗೈತೆ. ನೋಡಿ ಯಾವ ಥರ ಇದೆ ಅಂತ. ಇದು ಬಿಸಿಲಲ್ಲಿ ಒಣಗಿಸ್ಬೇಕು, ತುಂಬ ಚೆನ್ನಾಗಿ ಒಣಗಬೇಕು. ಒಣಗಿದ್ರೆ ಅಷ್ಟು ಟೇಸ್ಟ್ ಬರುತ್ತೆ. ನೋಡಿ ಯಾವ ಥರ ಮುರಿದೋಗ್ತಿದೆ ಇದು. ಏನೂ ಆಗಲ್ಲ, ನಾವು ಒಂದು ವರ್ಷ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಒಟ್ಟಿನಲ್ಲಿ ನೀಟಾಗಿ ಒಣಗಿಸ್ಬೇಕು ಅದನ್ನು, ಆಲೂಗೆಡ್ಡೆನ. ನನಗೆ ನಮ್ಮ ಅತ್ತಿಗೆ ಕೊಟ್ಟಿದ್ದರು, ಅವರು ಆಲೂಗೆಡ್ಡೆ ಬೆಳೀತಾರೆ, ಜಾಸ್ತಿ ಕೊಟ್ಟಿದ್ದರು, ಅರ್ಧ ಚೀಲದಷ್ಟು. ಅದಕ್ಕೆ ಅದು ಇಟ್ಟಿದ್ದರೆ ವೇಸ್ಟ್ ಆಗುತ್ತೆ, ಹಾಗೆ ಕರ್ಗಿ ಹೋಗುತ್ತೆ, ಇಲ್ಲಾಂದರೆ ಹುಳ ಹೋಗ್ಬಿಡ್ತವೆ. ಇದು ಥರ ಆಲೂಗೆಡ್ಡೆ ಥರ ಇರಲ್ಲ ಇದು. ಅದಕ್ಕೆ ಈ ಥರ ಮಾಡಿಬಿಟ್ಟು ಇಟ್ಬಿಟ್ಟಿದ್ದೀನಿ ಸ್ಟೋರೇಜ್ ಮಾಡಿ, ಅದನ್ನು ಯೂಸ್ ಮಾಡೋಣ ಅಂತ. ನನ್ನ ಮಗಗೆ ಚಿಪ್ಸ್ ಅಂದರೆ ತುಂಬ ಇಷ್ಟ, ಆ ಥರ ಎಲ್ಲ ಇಷ್ಟಪಟ್ಟು ತಿಂತಾ ಇರ್ತಾನೆ. ಅವ್ನು ಕ್ಲಾಸಿಂದ ಬಂದಾಗ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ಬನ್ನಿ ಫ್ರೆಂಡ್, ಅದು ಹೇಗೆ ಮಾಡೋದು ಎಷ್ಟು ಅಂತ ಹೇಳೋಣ. ಬೇಸಿಗೆ ಟೈಮಲ್ಲಿ ಮಾಡ್ಕೋಬೇಕು, ಮಳೆಗಾಲದಲ್ಲೆಲ್ಲ ಮಾಡಿ ಇಟ್ಕೊಳ್ಳೋದಕ್ಕಾಗಲ್ಲ. ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಟ್ರೈ ಮಾಡಿ ಒಂದು ಸತಿ, ಚೆನ್ನಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ. ದೊಡ್ಡವರು ತಿನ್ಬೋದು, ಏಜ್ ಆದವರಿಗೂ ಕೊಡ್ಬೋದು, ಏನೂ ಎಫೆಕ್ಟ್ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್, ಇವಾಗ ಆಯಿಲಿಗೆ ಹಾಕ್ತೀನಿ, ಯಾವ ಥರ ಬರುತ್ತೆ ಅಂತ ನೋಡಿ. ಯಾವ ಥರ ಪುರಿ ಉದ್ದಂಗೆ ಉರ್ತೈತೆ, ಸಖತ್ತಾಗಿ ಬರ್ತಿದೆ. ಇದು ಬಿಂಗೋ ಪೊಟಾಟೊ ಚಿಪ್ಸ್ ಯಾವ ಥರ ಇರುತ್ತೆ ಅದೇ ಥರನೇ ಇರುತ್ತೆ ಫ್ರೆಂಡ್, ಬೇರೆ ಚೇಂಜಸ್ ಏನೂ ಇರಲ್ಲ. ಏ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಸ್ಟೋರೇಜ್ ಮಾಡಿ ಇಟ್ಕೊಬಿಟ್ರೆ ಈ ಥರ ಯಾವಾಗ ಬೇಕಾದರೂ ಆಯಿಲಿಗೆ ಹಾಕೊಬಿಟ್ಟು ಉಪ್ಪು ಖಾರ ಹಾಕೊಂಡು ತಿನ್ಬೋದು. ಮಕ್ಕಳಿಗೂ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಡೋದ್ರಿಂದ. ಈ ಥರ ಮನೆಯಲ್ಲೇ ಮಾಡ್ಕೋಬೋದು. ಅದನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಆಲೂಗೆಡ್ಡೆ ಇದ್ದರೆ ಸಾಕು, ಮಾಡ್ಕೋಬೋದು. ನಿಮಗೆ ಎಷ್ಟು ಬೇಕಾದರೂ ಮಾಡ್ಕೊಂಡು ಸ್ಟೋರೇಜ್ ಮಾಡ್ಕೊಳ್ಳಿ. ನನಗಂತೂ ತುಂಬ ಚಿಪ್ಸ್ ಇಷ್ಟ, ನನಗೂ ಅಷ್ಟೇ, ನನ್ನ ಮಗುಗೂ ಅಷ್ಟೇ. ಅದಕ್ಕೆ ಆವಾಗವಾಗ ಈ ಥರ ಮಾಡ್ಕೊತಲೇ ಇರ್ತೀವಿ. ನೋಡಿ ಫ್ರೆಂಡ್, ಯಾವ ಥರ ಇದೆ ಬಿಂಗೋ ಚಿಪ್ಸ್, ಇದೇ ಥರನೇ ಸೇಮ್ ಬರೋದು. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಪುಡಿ ಹಾಕೊಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಸ್ನ್ಯಾಕ್ಸ್ ಥರ ಇರುತ್ತೆ. ಇಲ್ಲ ಮಕ್ಕಳಿಗೂ ಕೊಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಬನ್ನಿ ಫ್ರೆಂಡ್, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ.
ಮನೆಯಲ್ಲಿ ಪಟೋಟ ಜಾಸ್ತಿ ಇದ್ದು ಅಂತಲೇ ಮಾಡ್ತಾಯಿದ್ದೀನಿ ನಾನು. ಈ ಥರ ಎಲ್ಲ ಸಿಪ್ಪೆ ಎಲ್ಲ ತಕ್ಕೊಬಿಡ್ಬೇಕು ನೀಟಾಗಿ, ಒಂದು ಸ್ವಲ್ಪನೂ ಇಲ್ದರ ಥರವ. ಇದು ತಗೊಬಂದಿರೋದಲ್ಲ ಆಲೂಗೆಡ್ಡೆ, ಮನೆ ಆಲೂಗೆಡ್ಡೆನೇ ನಮ್ಮ ಅತ್ತಿಗೆ ಕೊಟ್ಟಿರೋದು. ಅದಕ್ಕೆ ಈ ಥರ ಮಣ್ಣು ಜಾಸ್ತಿ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ತೊಳಿಬೇಕು ಚೆನ್ನಾಗಿ. ಅದು ಸ್ವಲ್ಪ ಸ್ವಲ್ಪ ಉಳ್ತಿರೋದೆಲ್ಲನೂ ತಕ್ಕೊಬಿಡ್ಬೇಕು. ತಕ್ಕೊಂಡು ಫುಲ್ ಅದನ್ನು ಸಿಪ್ಪೆಲ್ಲ ತೆಗೆದ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ರೈಸ್ ಥರ ಮಾಡ್ಕೋಬೇಕಾಗುತ್ತೆ. ಅದನ್ನೆಲ್ಲ ಕಟ್ ಮಾಡ್ಕೊಳ್ಳೋದಕ್ಕಾರ ಮಾಡ್ಕೋಬೋದು, ತುಂಬ ಜಾಸ್ತಿ ಇದ್ದರೆ ಕಟ್ ಮಾಡೋದಕ್ಕಾಗಲ್ಲ. ಅದನ್ನು ಇವಾಗ ನಾವು ಕೊಬ್ಬರಿ ತುರಿಯೋದ್ರಲ್ಲೆಲ್ಲ ಸ್ಲೈಸ್ ಥರ ಬಂದಿರುತ್ತೆ, ಆ ಥರನೇ ಬೇಕಾದರೂ ಮಾಡ್ಕೋಬೋದು. ನಾನು ಇದನ್ನು ಆನ್ಲೈನಲ್ಲಿ ತರಿಸಿಟ್ಕೊಂಡಿದ್ದೀನಿ ಆಲೂಗಡ್ಡೆ ಚಿಪ್ಸ್ ಮಾಡೋದಕ್ಕೆ ಅಂತಲೇ. ಅದರಲ್ಲಿ ಈ ಥರ ಸ್ಲೈಸ್ ಥರ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೆ ಈ ಥರ ಮಾಡ್ಕೊತಾಯಿದ್ದೀನಿ. ನಾನೊಂದು ಸೆವೆನ್ ತೊಗೊಂಡಿದ್ದೆ, ಅದೇ ಇವಾಗ ಸದ್ಯಕ್ಕೆ ಇಷ್ಟೇ ಸಾಕು, ನೆಕ್ಸ್ಟ್ ಟೈಮ್ ಮಾಡ್ಕೊಂಡ್ರಾಗುತ್ತೆ ಅಂತ ಸ್ವಲ್ಪ ಮಾಡ್ತಾಯಿದ್ದೀನಿ. ಇದು ರೆಸಿಪಿ ನಮ್ಮ ಅತ್ತೆ ಮಾಡ್ತಿದ್ರು ಈ ಥರವ. ನಾವು ಚಿಕ್ಕವರಾಗಿದ್ದಾಗ ಅತ್ತೆ ಊರಿಗೆ ಜಾತ್ರೆಗೆ ಅಂತ ಹೋಗಿವೋ ರಜಕ್ಕೆ, ಅವಾಗ ಅತ್ತೆ ಈ ಥರ ಮಾಡಿ ಇಟ್ಬಿಟ್ಟಿರೋರು. ಅದು ಸ್ಟೋರೇಜ್ ಮಾಡಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ನಾವು ಹೋದಾಗ ಮಾಡಿಕೊಡೋರು. ಅವಾಗ ತುಂಬ ಇಷ್ಟಪಟ್ಟು ತಿನ್ನಿವು. ಮತ್ತು ಮನೆಗೂ ಒಸಿ ತಗೋ ಕೊಟ್ಟು ಅಂತ ಕೇಳ್ಬಿಟ್ಟು ತಗೊಬರಿವು, ಮನೇಲಿ ಒಂದು ಸ್ವಲ್ಪ ಮಾಡಿಸ್ಕೊಳ್ಳಿವು. ಅತ್ತೆ ಕೆಲ್ಸಕ್ಕೆ ಹೋಗೋರು, ಅವ್ರು ಎಷ್ಟೇ ಕೆಲಸ ಇದ್ರೂ ಅವ್ರ ಮಕ್ಕಳಿಗೆ ಅಂತ ಮಾಡಿಟ್ಬಿಟ್ಟಿರೋರು. ಆಮೇಲೆ ಅವರು ಬಂದಾಗ ಕೆಲಸದಿಂದ ಆ ಥರ ಫ್ರೈ ಮಾಡಿಬಿಟ್ಟು ಕೊಟ್ಬಿಡೋರು. ಅವಾಗ ನಾವು ಹೋದಾಗಲೂ ಒಂದು ಸ್ವಲ್ಪ ಹಾಕಿಸ್ಕೊಬಿಟ್ಟು ತಗೊಬಂದ್ಬಿಟ್ಟು ಮಲ್ ಮಾಡ್ಕೊತಿದ್ವಿ. ಅವಾಗ ಚೆನ್ನಾಗಿರ್ತಿತ್ತು, ತಿಂತಿದ್ದು, ನಾವು ಇಷ್ಟಪಟ್ಟು ತಿಂತಿದ್ವಿ. ನನ್ನ ಮಗನೂ ಜಾಸ್ತಿ ಚಿಪ್ಸು ಕುರ್ಕುರೆ ಅಂತೆಲ್ಲ ತಿಂತಿದ್ದ. ಅದಕ್ಕೆ ಆ ಥರ ಯಾಕೆ ನಾನು ಮಾಡಿಕೊಡ್ಬಾರ್ದು ಇವನಿಗೆ, ಚೆನ್ನಾಗಿರುತ್ತಲ್ಲ ಅಂತ ಮಾಡಿದೆ. ಇವಾಗ ಸ್ಲೈಸಸ್ ಎಲ್ಲ ಮಾಡಾಯಿತು. ಅದಕ್ಕೆ ಸ್ವಲ್ಪ ನೀರು ಕಾಯೋದಕ್ಕೆ ಇಟ್ಬಿಟ್ಟು ನೀ ಉಪ್ಪು ಸ್ವಲ್ಪ ಅಚ್ಕಾರದ ಪುಡಿ ಹಾಕಬೇಕಾಗುತ್ತೆ. ಸ್ವಲ್ಪ ಖಾರ ಇರಬೇಕು ಅದು. ಈ ಥರ ಕುದಿ ಎಲ್ಲ ಬಂದಮೇಲೆ ಅದನ್ನು ಆಲೂಗೆಡ್ಡೆ ಪೀಸಸ್ನೆಲ್ಲ ಈ ಥರ ಹಾಕಬೇಕಾಗುತ್ತೆ. ಜಾಸ್ತಿ ಹೊತ್ತು ಬೇಯಿಸೋಂಗಿಲ್ಲ ಅದನ್ನು, ಸ್ವಲ್ಪ ಹೊತ್ತು ಮಾತ್ರ ಬೇಯಿಸಬೇಕಾಗುತ್ತೆ. ಈ ಥರ ಎಲ್ಲ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಆದರೆ ಸಾಕಾಗುತ್ತೆ, ಅದು ಬೇಗ ಬೆಂದೋಗ್ಬಿಡುತ್ತೆ ಆಲೂಗೆಡ್ಡೆ. ಅದನ್ನು ಜಾಸ್ತಿ ಬೇಯ್ಸೋಕೆ ಹೋಗ್ಬಾರ್ದು, ಫುಲ್ ಅಂಟ್ಕೆ ಬಿಡುತ್ತೆ, ಅವಾಗ ಬಿಡ್ಸೋದಕ್ಕಾಗಲ್ಲ, ಒಣಹಾಕೋದಕ್ಕೂ ಆಗಲ್ಲ. ಜಾ ಸಪ್ರೇಟ್ ಸಪ್ರೇಟೇ ಒಣಹಾಕ್ಬೇಕಾಗುತ್ತೆ ಅದನ್ನು. ಅದು ಸ್ಲೈಸಸ್ ಮಾಡಿರೋದ್ರಿಂದ ಬೇಗ ಬೇಯುತ್ತೆ, ಜಾಸ್ತಿ ಹೊತ್ತೇನು ಟೈಮ್ ತಗೊಳ್ಳಲ್ಲ ಅದು. ಇದು ಆಲ್ಮೋಸ್ಟ್ ಆಗಿದೆ. ಇವಾಗ ಇದನ್ನೆಲ್ಲ ನೀರು ಸೊ ತಕ್ಕೋಬೇಕಾಗುತ್ತೆ. ಇದನ್ನೆಲ್ಲ ನೀರು ತಕ್ಕೊಂಡು ಆಮೇಲೆ ಒಣಹಾಕ್ಬೇಕಾಗುತ್ತೆ ಇದನ್ನು. ಅದಕ್ಕೆ ನೀರೆಲ್ಲ ಸೋಸ್ತಾ ಇದ್ದೀನಿ, ತುಂಬ ಬಿಸಿ ಇರುತ್ತೆ. ಆ ನೀರೆಲ್ಲ ಸೋಸಿ ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕಬೇಕಾಗುತ್ತೆ. ಬಿಸಿ ಇರೋದ್ರಿಂದ ಅಂಟು ಅಂಟು ಥರ ಆಗುತ್ತೆ, ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕಂದರೆ ಬಿಡಿಸಿ ನೋಡಿ ಯಾವ ಥರ ಸಪ್ರೇಟ್ ಸಪ್ರೇಟಾಗಿದೆ ಇದು. ಇನ್ನೂ ಒಂದು ಸ್ವಲ್ಪ ಬೇಯೋದೇ ಐತೆ ಅನ್ನಂಗಲೇ ತೆಗೆದ್ಬಿಟ್ಟಿದ್ದೀನಿ ನಾನು, ಆಮೇಲೆ ಅಂಟುತ್ತೆ ಅಂತ. ಅಂಟ್ಕೆಂದರೆ ಅದು ಒಣಹಾಕೋದಕ್ಕೂ ಆಗಲ್ಲ, ಮುರ್ದು ಮುರ್ಕೊಂಡು ಹೋಗುತ್ತೆ, ಅವಾಗ ಚೆನ್ನಾಗಿ ಬರೋಲ್ಲ ಚಿಪ್ಸು ಅಂತ ಈ ಥರ ಒಂದು ಸ್ವಲ್ಪ ಬೇಯೋಕ್ಕಿಂತ ಮುಂಚೆಗಲೇ ತೆಗೆದ್ಬಿಟ್ಟಿದ್ದೀನಿ. ಬಿಸಿಲಲ್ಲಿ ಒಣಗಿರುತ್ತಲ್ಲ ಸರಿ ಹೋಗುತ್ತೆ ಅಂತ. ತುಂಬ ಬಿಸಿ ಇರೋದ್ರಿಂದ ಸ್ವಲ್ಪ ನೀರು ಹಾಕಬೇಕಾಗುತ್ತೆ, ಅವಾಗ ಇನ್ನೂ ಚೆನ್ನಾಗಿ ಬರುತ್ತೆ, ಬಿಡಿಸಿ ಬಿಡಿ ಬಿಡಿ ಥರವ. ಅದಕ್ಕೆ ನೀರು ಹಾಕತ್ತಿದ್ದೀನಿ. ಇವಾಗ ಮೇಲ್ಗಡೆ ಒಣಹಾಕಿ ಬರಬೇಕು ಬಿಸಿಲಿಗೆ. ಅದು ನೋಡಿ ಯಾವ ಥರ ಬಂದಿದೆ.
ಗಟ್ಟಿನೂ ಇಲ್ಲ, ಏನೂ ಇಲ್ಲ, ಫುಲ್ ತೆಳು ಇದೆ. ಸ್ಲೈಸಸ್ ಆಗಿರೋದ್ರಿಂದ ಯಾವ ಥರ ಬಂದಿದೆ, ಚೆನ್ನಾಗಿದೆ ಅದು. ಇವಾಗ ಬಿಸಿಲಿಗೆಲ್ಲ ಒಣಹಾಕಬೇಕು. ಒಟ್ಟಿಗೆ ಒಣ ಹಾಕ್ಬಾರ್ದು, ಒಂದು ಎರಡು ಈ ಥರ ಎಲ್ಲ ಒಂದೊಂದು ಸಿಂಗಲ್ ಸಿಂಗಲ್ಲೇ ಒಣ ಹಾಕಬೇಕಾಗುತ್ತೆ. ಅದನ್ನು ಒಟ್ಟಿಗೆ ಒಣ ಹಾಕಿದರೆ ಅದು ಹಾಗೆ ಅಂಟ್ಕೊತೈತಿ, ಬಿಡ್ಸೋದಕ್ಕೆ ಹೋದರೆ ಕಟ್ಟಾಗಿ ಹೋಗುತ್ತೆ. ನಾನು ಒಂದೊಂದು ಜಾಸ್ತಿ ಇದೆಯಲ್ಲ ಒಣಹಾಕೋಕ್ಕಾಗಲ್ಲ ಅಂತ ಒಂದೊಂದು ಹಾಗೆ ಹಾಕ್ಬಿಟ್ಟಿದ್ದೆ, ಅದು ಅಂಟ್ಕೊಬಿಟ್ಟಿತ್ತು. ಈ ಥರ ಸಪ್ರೇಟ್ ಸಪ್ರೇಟೇ ಹಾಕಬೇಕಾಗುತ್ತೆ, ಅದಕ್ಕೆ ಸ್ವಲ್ಪ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಟೈಮ್ ಹಿಡಿಯುತ್ತೆ ಈ ಥರ ಸಿಂಗಲ್ ಸಿಂಗಲ್ ಒಣ ಹಾಕ್ತೀವಲ್ಲ, ಅದಕ್ಕೆ ತುಂಬ ಟೈಮ್ ತಗೋತೈತಿ. ನಾನು ಬಿಸಿಲಲ್ಲಿ ಒಣ ಹಾಕಿ ಒಂದು ಮೂರು ದಿನ ಒಣಗಿಸ್ಬೇಕಾಗುತ್ತೆ ಬಿಸಿಲಲ್ಲಿ ಚೆನ್ನಾಗಿ. ನೋಡಿ, ಯಾವ ಥರ ಸಿಂಗಲ್ ಸಿಂಗಲ್ ಮಾಡಿಬಿಟ್ಟೆ ಒಣ ಹಾಕಿರೋದು ನಾನು. ಈ ಥರ ಸಂಜೆ ತನಕ ಬಿಟ್ಟು ಡೈಲಿ ಮೂರು ದಿನ ಒಣ ಹಾಕಿ ನೋಡಿ. ನಾನು ಮೂರು ದಿನ ನಾಲ್ಕು ದಿನ ಒಣ ಹಾಕಿದ್ದೀನಿ, ಯಾವ ಥರ ಇದೆ ಅಂತ. ಈ ಥರ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸ್ಟೋರೇಜ್ ಮಾಡಿ ಇಟ್ಕೋಬೋದು ಎಷ್ಟು ದಿನ. ನೋಡಿ, ಕಟ್ ಮಾಡಿದರೆ ಯಾವ ಥರ ಕಟ್ ಆಗ್ತಿದೆ, ಯಾವ ಥರ ಸೌಂಡ್ ಬರ್ತಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Bye, take care.